ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸು ಕಾಣಬೇಕೇ? ಹಾಗಾದರೆ ಮಂಗಳವಾರ ಈ ಮಂತ್ರ ಪಠಿಸಿ. ಶನಿವಾರ ಹನುಮಂತನ ದಿನವಾದರೂ ಭಕ್ತರು ಮಂಗಳವಾರದಂದು ಆಂಜನೇಯ ಸ್ವಾಮಿಯ ಪೂಜೆಯನ್ನು ಅಥವಾ ಆರಾಧನೆಯನ್ನು ಮಾಡುತ್ತಾರೆ. ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಎದುರಾಗುವ ಅನೇಕ ತೊಂದರೆಗಳು ದೂರಾಗುತ್ತದೆ. ವ್ಯಕ್ತಿಯ ಎಲ್ಲ ರೀತಿಯ ಇಷ್ಟಾರ್ಥಗಳು ಈಡೇರುತ್ತವೆ. ಆ ವ್ಯಕ್ತಿಗೆ ಸಕಲ ಸಂಕಷ್ಟಗಳಿಂದಲೂ ಪರಿಹಾರ ಸಿಗುತ್ತದೆ. ಅಲ್ಲದೆ ಆಂಜನೇಯ ಸ್ವಾಮಿಯನ್ನು ಸಂಕಷ್ಟಗಳ ಸಂಹಾರಕ ಎಂದು ಕರೆಯಲಾಗುತ್ತದೆ. ಹನುಮಂತನನ್ನು ಪೂಜಿಸುವ ವ್ಯಕ್ತಿಯು ಸಂಕಷ್ಟಗಳಿಂದ ಮುಕ್ತನಾಗಿ ಅವನು ಸಂತೋಷ ಮತ್ತು ಸಮೃದ್ಧಯುತ ಜೀವನವನ್ನು ನಡೆಸುತ್ತಾನೆ. ಹಾಗೆ ಆಂಜನೇಯ ಸ್ವಾಮಿಯನ್ನು ಮೆಚ್ಚಿಸಲು ಬಯಸುವವರು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಲು ಮಂಗಳವಾರ ಕೆಲ ಮಂತ್ರಗಳನ್ನು ಪಠಿಸುವುದರಿಂದ ಕೆಲಸದಲ್ಲಿ ಅಭಿವೃದ್ಧಿ, ಶತ್ರುಕಾಟ ನಿವಾರಣೆ, ಅನಾರೋಗ್ಯ ಸಮಸ್ಯೆಗೆ ಪರಿಹಾರ ಸೇರಿದಂತೆ ಇತರ ಪ್ರಯೋಜನಗಳು ಆಗಲಿದೆ. ಹಾಗಾದರೆ ಬನ್ನಿ ಇಂದು ಅಂದರೆ ಮಂಗಳವಾರ ಆಂಜನೇಯನ ಯಾವ ಮಂತ್ರ ಜಪಿಸಿದರೆ ಒಳಿತಾಗಲಿದೆ ಎಂದು ತಿಳಿಯೋಣ. ಅಡೆತಡೆಗಳನ್ನು ನಿವಾರಿಸುವ ಮಂತ್ರ: ಓಂ ಶಾಂತಾಯ ನಮಃ, ಓಂ ಮಾರುತಾತ್ಮಜಾಯ ನಮಃ, ಓಂ ಹಂ ಹನುಮಂತೇ ನಮಃ. ಮಂಗಳವಾರದಂದು ಈ ಮಂತ್ರವನ್ನು ಪಠಿಸಿದರೆ ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳು ಪರಿಹಾರ ಆಗುತ್ತದೆ ಎಂದು ನಂಬಲಾಗಿದೆ. ಓಂ ಪಿಂಗಾಕ್ಷಾಯ ನಮಃ. ಉದ್ಯೋಗವನ್ನು ಹುಡುಕುತ್ತಿದ್ದರೆ ಅಥವಾ ಹುದ್ದೆಗಳಲ್ಲಿ ಬಡ್ತಿ ಹೊಂದಲು ಪ್ರಯತ್ನಿಸುತ್ತಿದ್ದರೆ ಪ್ರತಿ ಮಂಗಳವಾರ ಈ ಒಂದು ಮಂತ್ರ ಪಠಿಸಿದರೆ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಬಹುದು. ಓಂ ಹಂ ಹನುಮಂತೇ ನಮಃ ಅಥವಾ ಮರ್ಕಟೇಶ ಮಹೋತ್ಸವ ಸರ್ವಶೋಕ ವಿನಾಶಾನ. ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅಥವಾ ಯಾವುದೋ ದೋಷದಿಂದ ಜೀವನದಲ್ಲಿ ಹಿನ್ನಡೆ ನಡೆಸುತ್ತಿದ್ದರೆ ಮಂಗಳವಾರ ಈ ಮಂತ್ರ ಪಠಿಸುವುದರಿಂದ ರೋಗ ರುಜಿನಗಳು ಕಾಡುವುದಿಲ್ಲ. ಜೊತೆಗೆ ಆರೋಗ್ಯ ವೃದ್ಧಿಯಾಗಿ ದೋಷವು ನಿವಾರಣೆಗೊಳ್ಳುತ್ತದೆ. ನರಸಿಂಹಾಯ ಓಂ ಹಾಂ ಹೀಂ ಹೂಂ ಹಾಂ ಹಂ ಸಕಲ ಭೀತ ಪ್ರೇತದ ಮನಾಯ ಸ್ವಾಹ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿಂದ ಕುಟುಂಬದಲ್ಲಿ ಅಶಾಂತಿ ಅಥವಾ ಕಲಹ ಉಂಟಾಗಿದ್ದರೆ ಅಥವಾ ಈ ಭೂತ ಪ್ರೇತದ ಕಾಟ ಕಾಡುತ್ತಿದ್ದರೆ ಮಂಗಳವಾರ ದಿನದಂದು ಈ ಮಂತ್ರ ಪಠಿಸಿದರೆ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗಿ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತದೆ. ಓಂ ಪೂರ್ವಕಪಿ ಮುಖಾಯ ಪಂಚಮುಖ ಹನುಮತೆ ಟಂ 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 ಸಕಲ ಶತ್ರು ಸಂಹರಣಾಯ ಸ್ವಾಹ. ಹನುಮಂತನಿಗೆ ಸಂಬಂಧಿಸಿದ ಈ ಮಂತ್ರವನ್ನು ಪಠಿಸುವುದರಿಂದ ಶತ್ರುಗಳ ಕಾಟ ಬಾಧೆ ದೂರ ಆಗಲಿದ್ದು ಅವರ ವಿರುದ್ಧ ಯಶಸ್ಸು ಸಾಧಿಸಲು ಸಹಕಾರಿಯಾಗಲಿದೆ. ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.